ಮಂಡ್ಯ ನಗರದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಸೌರಾಷ್ಟ್ರ ಪ್ರಕಾಶನ ಇವರ ವತಿಯಿಂದ ನಾ ಕಾಫೀರ ಕೃತಿ ಬಿಡುಗಡೆ ಕಾರ್ಯಕ್ರಮವು ಜರುಗಿತು. ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಬಿ ಎಲ್ ಸಂತೋಷ್ ಅವರು ಉದ್ಘಾಟಿಸಿ, ಇದೇ ಸಂದರ್ಭದಲ್ಲಿ ವೇದಿಕೆಯ ಸಂವಿಧಾನ ವಿಶೇಷ ಕೃತಿ ಕರ್ತರು ಡಾಕ್ಟರ್ ಸುಧಾಕರ್ ಹೊಸಳ್ಳಿಯವರ ಸಂಸ್ಥಾಪಕರು ಮತ್ತು ಯದುವೀರ್ ಕೃಷ್ಣದತ್ತ ಒಡೆಯರು, ಚಾಮರಾಜ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಉದ್ಯಮಿಗಳಾದ ಚಂದ್ರಶೇಖರ್ ದಂಡಾಪುರ, ಅಖಿಲ ಭಾರತ ಸಾಹಿತ್ಯ ಪರಿಷತ್ ಎಚ್ ಪದ್ಮನಾಭ ವಿಭಾಗ ಪ್ರಭಾಕರರು ಬಿ ಎಸ್ ಅನುಪಮ ಹಾಗೂ ಹಲವರು ಹಾಜರಿದ್ದರು.
ಸರ್ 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 ಇನ್ನೊಂದ್ಸಲ.
ಕಾರ್ಯವನ್ನು ನಿರ್ವಹಿಸಿ ಪಕ್ಷವನ್ನು ಬಲಿಷ್ಠಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಅವರ ಕಾರ್ಯಕ್ಷಮತೆ, ಸಂಘಟನಾ ವಿಚಾರಧಾರೆಯಲ್ಲಿ ದೃಢವಾದ ಸಂಘಟನಾ ಶಕ್ತಿಗೆ ಸಮಾನಾರ್ಥಕವಾದ ಮಹನೀಯರು ಇಂದು ನಮ್ಮ ಪುಸ್ತಕ ಮತ್ತು ರಾಷ್ಟ್ರ ಪ್ರಕಾಶನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರುವುದು ಈ ಸಮಾರಂಭಕ್ಕೆ ವಿಶೇಷ ಘನತೆಯನ್ನ ತಂದಿದೆ. ಅಖಿಲ ಭಾರತ ಸಾಹಿತ್ಯ ಪರಿಷತ್ವಾಗಿ ನಿಮ್ಮೆಲ್ಲರ ಜೋರಾದ ಅಭಿಮಾನದ ಅಭಿನಂದನೆಯ ಚಪ್ಪಾಳೆಯ ಮೂಲಕ ಅವರನ್ನ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಇಂದಿನ
ಸರ್, ಕ್ಲೋಸ್ ಅಲ್ಲಿ ಬನ್ನಿ ಸರ್. ಮೇಡಮ್, ಒಂದ್ ಸ್ವಲ್ಪ ಹತ್ರ ಬರ್ಬೇಕು ಸರ್. ಮೇಲಕ್ಕೆ.
ಈ ಶುಭ ಸಂದರ್ಭದ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಂಡ್ಯ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಸಾಹಿತ್ಯ ಆಸಕ್ತ, ಸಮಾಜ ಆಸಕ್ತ ಬಂಧು ಭಗಿನಿಯರೇ, ವಿದ್ಯಾರ್ಥಿ ಸಹೋದರ ಸಹೋದರಿಯರೇ, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮಕ್ಕೆ ಅನೇಕ ಬಾರಿ ಅತಿಥಿಗಳನ್ನ ಕರಿಬೇಕಾದ್ರೆ ಕಾರ್ಯಕ್ರಮದ ಆಯೋಜಕರು ಊರಿನಲ್ಲಿ ಯಾರು ಪ್ರಸಿದ್ಧರೋ ಅವರನ್ನು ಕರೀತಾರೆ. ಆದರೆ ಸುಧಾಕರ್ ಹೊಸಳ್ಳಿ ಮತ್ತು ಚಂದ್ರಶೇಖರ್ ದಡದಪುರ ಅವರು ಅಧ್ಯಕ್ಷತೆ ಮತ್ತು ಮುಖ್ಯ ಅತಿಥಿಗಳಾಗಿ ಮತ್ತು ಸನ್ಮಾನಿತರನ್ನು ಕರಿಬೇಕಾದ್ರೆ ಪ್ರಸಿದ್ಧರ ಜೊತೆಗೆ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಆಯ್ಕೆ ಮಾಡಿ ಕರೆದಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ ಅಂತ. ಅದರ ಹಿನ್ನೆಲೆಯನ್ನು ಕೂಡ ಸುಧಾಕರ್ ಹೊಸಳ್ಳಿ ಅವರು ಹೇಳಿದರು. ಹಾಗೆ ಇವತ್ತು ಅತ್ಯಂತ ಔಚಿತ್ಯಪೂರ್ಣವಾಗಿ ಯಾರ ಉಪಸ್ಥಿತಿಯಲ್ಲಿ, ಯಾರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆಯೋ ಆ ತರ ಮೈಸೂರಿನ ರಾಜವಂಶಸ್ಥರು ಹಾಗೂ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸನ್ಮಾನ್ಯ ಸಂಸದರು ಆಗಿರ್ತಕ್ಕಂಥ ಶ್ರೀಯುತ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿ, ಮಾಂಡವ್ಯ ಶಿಕ್ಷಣ ಸಂಸ್ಥೆಗಳ ಸಮೂಹದ ಕಾರ್ಯದರ್ಶಿಗಳಾಗಿ ಇವತ್ತು ಮಂಡ್ಯದ ಸುತ್ತಮುತ್ತ ಶಿಕ್ಷಣದ ಪ್ರಭೆಯನ್ನು ಹರಡುತ್ತಾ ಇರ್ತಕ್ಕಂಥ ಶ್ರೀಮತಿ ಮೀರಾ ಶಿವಲಿಂಗಯ್ಯನವರೇ, ಮಿತ್ರ ಡಾಕ್ಟರ್ ಸುಧಾಕರ್ ಹೊಸಳ್ಳಿ ಅವರ ಸಾಹಸಕ್ಕೆ ಪುಸ್ತಕ ಬರೆಯೋದು ಸುಲಭ, ಪ್ರಕಾಶನ ಮಾಡೋದು ಬಹಳ ಕಷ್ಟ. ಬಹಳ ವರ್ಷಗಳಷ್ಟು ಮುಂಚೆ ಕರ್ನಾಟಕದ ಒಬ್ಬ ಪ್ರಸಿದ್ಧ ಪ್ರಕಾಶನ ಸಂಸ್ಥೆಯವರ ಮನೆಗೆ ನಾನು ಹೋಗಿದ್ದೆ. ನಾನು ಅವ್ರಿಗೆ ನೀವು ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೊಗಳೋ ಕೆಲಸ ಮಾಡಿದೆ, ದೊಡ್ಡ ಕೆಲಸನೇ ಮಾಡ್ತಿದ್ರು ಅವರು. ಆದ್ರೆ ಅವ್ರು ಮಾಡ್ತಾ ಇದ್ದಂತ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ಗ್ರಂಥಗಳಲ್ಲಿ ಅವ್ರ ಕಡೆಗೆ ಆತ್ಮೀಯವಾಗಿ ಮಾತಾಡ್ತಾ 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 ಆತ್ಮೀಯತೆ ಬೆಳೆದ ಮೇಲೆ ಮನೆಯಲ್ಲಿ ಅವ್ರ ಕಡೆಗೆ ಒಂದ್ಸರಿ ನನ್ನ ಮನಸ್ಸಿಗೆ ಆಘಾತ ಆಗುವಂತ ರೀತಿಯಲ್ಲಿ ಒಂದು ವಿಷಯವನ್ನು ಅವ್ರು ಹೇಳಿದ್ರು. ಅವ್ರು ಹೇಳಿದ್ರು, ಸರ್ ನೀವು ತುಂಬಾ ದೊಡ್ಡ ಕೆಲಸ ಅಂತ ಹೇಳಿದ್ರಿ, ತುಂಬಾ ಉದಾತ್ತ ಕೆಲಸ ಅಂತ ಹೇಳಿದ್ರಿ, ನಾನು ಒಪ್ಕೊಳ್ತೀನಿ ಸರ್, ಆದ್ರೆ ನಿಮ್ಗೆ ಗೊತ್ತಾ ನನ್ನ ಹೊಟ್ಟೆಪಾಡು ನಡೆಯೋದು ಹೇಗೆ ಅಂತ ಗೊತ್ತಾ ಅಂತ ಕೇಳಿದ್ರು ಅವ್ರು ಪ್ರಕಾಶನ ಸಂಸ್ಥೆಯವರಿಗೆ. ಮತ್ತೆ ಪಬ್ಲಿಷರ್ ಪಬ್ಲಿಷರ್ ಕನ್ನಡದ ಪ್ರಸಿದ್ಧ ಪಬ್ಲಿಷರ್, ಹೆಸರು ಬೇಡ, ಬಟ್ ನನ್ ನನ್ಗೆ ನನ್ನ ಕಣ್ಣೆದುರಿಗೆ ಈ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಮುಖ, ಅವ್ರ ಮನೆ, ಅವ್ರ ಸಂಸ್ಥೆ ಎಲ್ಲವೂ ಕೂಡ ನನ್ನ ಎದುರಿಗೆ ಕಣ್ಣಿಗೆ ಕಟ್ತಾ ಇದೆ. ಇದನ್ನೇ ಬಹಳ ವರ್ಷಗಳಷ್ಟು ಮುಂಚೆ, ಹತ್ರ ಮುನ್ನೂರು ವರ್ಷಗಳಷ್ಟು ಮುಂಚೆ ಒಬ್ಬ ಕವಿ ಕೂಡ ಇದನ್ನೇ ಹೇಳಿದ್ದ, ಕಾರ್ಕಳದ ಮುತ್ತಣ್ಣ ಕೂಡ ಇದನ್ನೇ ಹೇಳಿದ್ದ. ಆ ಪ್ರಕಾಶನ ಸಂಸ್ಥೆಯವರು ಬಹಳ
ಏ ಅದು.
ವೈಯಕ್ತಿಕವಾಗಿ ತುಂಬು ಮನದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
ವಿಪರೀತ ಓದಿನ ಹಸಿವು, ಆದರೆ ಕಿತ್ತು ತಿನ್ನುವ ಬಡತನ. ಮನೆಯ ಬಡತನದಿಂದಾಗಿ ಓದಲು ಪುಸ್ತಕ ಕೊಳ್ಳುವ ಶಕ್ತಿ ಇರಲಿಲ್ಲ. ಆದ್ದರಿಂದ ಹೆಚ್ಚಿನ ಓದು ಸಾಧ್ಯವಾಗಲಿಲ್ಲ. ಈ ನಿರಾಶೆಯೇ ಒಬ್ಬ ವ್ಯಕ್ತಿಯನ್ನ ಅತ್ಯಂತ ಗಟ್ಟಿ ನಿರ್ಧಾರ ಕೈಗೊಳ್ಳಲು ಪ್ರೇರೇಪಿಸಿ ಈಗ ಇಡೀ ದೇಶದಲ್ಲೇ ಎಲ್ಲೂ ಇರದ ಗ್ರಾಮೀಣ ಗ್ರಂಥಾಲಯವನ್ನ ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿತು. ಈ ಗ್ರಾಮೀಣ ಗ್ರಂಥಾಲಯಕ್ಕಾಗಿ ತಮ್ಮೆಲ್ಲ ಆಸ್ತಿಪಾಸ್ತಿ ಮಾರಿದ ಮಹಾವ್ಯಕ್ತಿ ಅಂಕೇಗೌಡರು. ಇವರು ತಮ್ಮ ಬೃಹತ್ ಪುಸ್ತಕ ಸಂಗ್ರಹವನ್ನ ಹೊಂದಿರುವ ಗೋಡೌನ್ನ ಒಂದು ಕಾರ್ನರ್ನ ರೂಮ್ನಲ್ಲಿ ನೆಲದ ಮೇಲೆ ಪುಸ್ತಕಗಳನ್ನ ಸಂಗ್ರಹ ಎಂದು ಹೇಳುವುದು ಒಂದು ಸಣ್ಣ ಪದವೇ. ಇವರಿಗೆ ತಮ್ಮ ಪುಸ್ತಕಗಳೇ ತಮ್ಮ ಮೊದಲ ಕುಟುಂಬ ಮತ್ತು ಇವರ ಮನೆಯ ಬಾಗಿಲಿನಿಂದ ಹಿಡಿದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.